ಮಕ್ಕಳ ಕೊರತೆಯ ನೆಪ ಹೇಳಿ ಗಡಿ ಭಾಗದ ಸರ್ಕಾರಿ ಶಾಲೆಯನ್ನ ಅಧಿಕಾರಿಗಳು ಬಂದ್ ಮಾಡಿದ್ದಾರೆ. ಹೀಗಾಗಿ ಕನ್ನಡ ಪರ ಸಂಘಟನೆಗಳು ಅಧಿಕಾರಿಗಳ ನಡೆಗೆ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಹೌದು, ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಪ್ಪರವಾಡಿಯಲ್ಲಿ ಮಕ್ಕಳ ಕೊರತೆಯ ನೆಪ ಹೇಳಿ ಶಾಲೆಗೆ ಬೀಗ ಹಾಕಲಾಗಿತ್ತು. ಕನ್ನಡ ಪರ ಸಂಘಟನೆಗಳಿಂದ ಅಸಮಾಧಾನ ತೀವ್ರಗೊಂಡಿದೆ. ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ಶಾಲೆಗಳಿಗೆ ಮಕ್ಕಳನ್ನ ಕಳಿಸಲು ಪೋಷಕರು ಹಿಂದೇಟು ಹಾಕುತ್ತಿದ್ದಾರೆ. ಒಂದು ಕಡೆ ಎಂಇಎಸ್ ಶಿವಸೇನೆ ಪುಂಡಾಟ, ಇನ್ನೊಂದು ಕಡೆ ಕನ್ನಡ ಶಾಲೆಗಳಿಗೆ ಅಧಿಕಾರಿಗಳು ಬೀಗ ಹಾಕುತ್ತಿದ್ದಾರೆ. karnataka ದ ಗಡಿಯಲ್ಲಿ ಕನ್ನಡದ ಕಲರವ ಕಮರುತ್ತಿದ್ದು ಕನ್ನಡ ಪರ ಸಂಘಟನೆಗಳು ತೀವ್ರವಾಗಿ ಖಂಡಿಸಿದ್ದಾರೆ.
ಹಾಂ ರೀ. ಹಂಗೇನ್ರಿ ಸರ್ ಇದ್ರಿ? ಮತ್ತೆ ಇದು ಕಾಂಟ್ರಾಕ್ಟರ್ ಯಾರು ಸರ್? ಇದನ್ನ ಇದು ಹಂಗೆ ಇದು ಪತ್ರೆ ಹಾಕಿದಾರ ಇದಲ್ರಿ. ಒಬ್ಬ ಟೀಚರ ಸರಿಯಾಗಿ ಅಲ್ಲಿ ಶಿಕ್ಷಕ ಬೋಧನೆ ಮಾಡ್ತಾ ಇಲ್ಲ ಅಂದ್ರೆ ಅವ್ರು ತೆಗೆದು ಬೇರೆ ಕಡೆ ಹಾಕೋರದು ಕರ್ತವ್ಯ ಐತಿ ಇಲ್ರಿ ಅವ್ರದ್ದು?
ಹೌದು, ಅವ್ರದ್ದೇನು ತಪ್ಪು ಬಂದಿಲ್ಲ ಸರ್.
ಅವ್ರ ಕರ್ತವ್ಯ ಹೌದಿಲ್ರಿ ಅವ್ರದ್ದು?
ಪೇರೆಂಟ್ಸ್ದು ಏನೂ ತಪ್ಪಿಲ್ಲ ಸರ್ ಇದ್ರಾಗ.
ಅವ್ರು ಹೊರಗೆ ಬಿಟ್ಟಾರ ನಿಮ್ಮನ್ನ ಚಲೋ ಶಿಕ್ಷಣ ಕಲಿಯಾಕಂದ್ರೆ ಇಲ್ಲೇ ಒಳಗೆ ಕಿಲ್ಲಿ ಹಾಕಬೇಕಾಗಿತ್ತು.
ನಮ್ಗೆ ಬೇಕಂತೇಳಿ ನಾವು ಕಾಕೊಂಡೇನ್ರಿ.
ನೀವು ಅಪ್ರಿಷಿಯೇಟ್ ಮಾಡ್ತೀವಿ.
ನಾವು ನಮ್ಮ ಸ್ಕೂಲ್ನಾಗೆಲ್ಲ ಬೇಕಂತ ಕಾಕೊಂಡೇವ್ ನಾವು.
ಇಲ್ಲಿ ಇವ್ರನ್ನ ಅನ್ಬೇಡ್ರಿ ನೀವು. ಯಾರು ಬರ್ದ್ರ ಒಳಗೆ ಕಿಲ್ಲಿ ಹಾಕ್ರ ನಾವು ಬರ್ತೇವ್ರಿ. ಯಾರು ಕೇಸ್ ಆದ್ರ ನಾ ಎಲ್ಲಾ ನನ್ನ ಹೆಸರು ಹೇಳ್ರಿ, ಎಷ್ಟು ಕೇಸ್ ಆತ ಆಗಲ್ಲ ನಾವು ನೋಡ್ತೇವ್ರಿ ಅದು.
ಇರ್ಲಿ ಬಿಡ್ರಿ.
ಇಲ್ಲಿ ಒಟ್ಟರ್ ತಲೆ ಕೆಡ್ಸ್ಕೊಡ್ಬೇಡ್ರಿ ನೀವು.
ಇಲ್ಲ ಸರ್, ಅವ್ರದ ಪೇರೆಂಟ್ಸ್ದು ತಪ್ಪು ಇದ್ರಾಗ ಯಾವುದೂ ಇಲ್ಲ.
ಪೇರೆಂಟ್ಸ್ ತಪ್ಪಿಲ್ಲ ಅಂದ್ರೆ 20ರಿಂದ 2 ಹುಡುಗರಿಗೆ ಬತ್ತಂಗ್ರಿ ಮೇಡಮ್ ಅದ 20 ಇರ್ತಕ್ಕಂಥ ಹುಡುಗರ
ಯಾಕಂದ್ರೆ ಪೇರೆಂಟ್ಸ ಪಾಪ, ಯಾಕಂದ್ರೆ ಅವ್ರು ನನ್ನ ಮಾತಿಗೆ ಗೌರವ ಕೊಟ್ಟರೆ ಕೊನೆಯ ಮಟ್ಟ ಜೂನ್ ಮಟನೂ ಹಾದಿಕಾದಾರ ಸರ್.
ನೋಡ್ರಿ ಮೇಡಮ್, ನಾನು ನಿಮ್ಗೆ ಅದೇ ಹೇಳ ಬಂದ್ ಬಳಕ ಅದೇ ಇದೆ. ನಿಮ್ಮ ಬದ್ದಲ್ ಅಭಿಪ್ರಾಯ ಎಲ್ಲರೂ ಕಡೆ ಚಲೋ ಐತಿ, ಮನೆ ಮನೆ ಚಲೋ ಐತಿ ನಿಮ್ಮ ಬಗ್ಗೆ ಅಭಿಪ್ರಾಯ.
ಹಾಂ ಸರ್.
ನಿಮ್ಮ ಬಗ್ಗೆ ನಮ್ದು ಏನೂ ಇಲ್ಲ. ನಿಮ್ಮ ಇಲಾಖೆ ಬದ್ದಲ್ ಐತಿ, ನಿಮ್ಮ ಹಿರಿಯ ಅಧಿಕಾರಿಗಳ ಬದ್ದಲ್ ಐತಿ. ನಮ್ಮದ್ರೆ ತೊಂದರೆ ಇರ್ತಕ್ಕಂಥದ್ದು ನಿಮ್ಮ CRP ಮೇಲೆ, ನಿಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಮೇಲೆ ಇರ್ತಕ್ಕಂಥದ್ದು.
ಹಾಂ
ಪೇರೆಂಟ್ಸ್ ಎಲ್ಲ ಪಾಲಕರು ಅವ್ರ ಮ್ಯಾಗ ಬ್ಲೇಮ್ ಮಾಡ್ತಾ ಇದ್ದಾರೆ. ಬಂದು ಮೀಟಿಂಗ್ ಮಾಡಿಲ್ಲ, ಒಂದು ಸಂಧಾನ ಸಭೆಗಳು ಮಾಡಿಲ್ಲ, ಏನಾಗ್ತಾ ಇದೆ ಅಂತ ಕೇಳಿಲ್ಲ ಬಂದ. ಹಾ, ತಗೊಂಡ್ ಹೋಗಾರ್ದ್ರ ಹೋಗ್ರಿ, ತಗೊಂಡ್ ಹೋಗಾರ್ದ್ರ ಹೋಗ್ರಿ, ಏನಾಗ್ತೈತಿ ನಮ್ಗ ಇದೇನ್ರಿ? ಉಡಾಪಿ ಉತ್ತರ ಕೊಟ್ರೆ ಏನ್ ಮಾಡೋರು ಅವ್ರಿ?
ಸರ್, ಅದು ಏನ ಜೂನ್ ಮಟನು ಇವರಿಗೆಲ್ಲ ಇದೇನ್ರಿ. ಮತ್ತು ಆಗಸ್ಟ್ 15ಕ್ಕೆ ಅಷ್ಟನ್ನು ಕೊಡ್ಸೀನಿ, ಕೇಳ್ರಿ ಬೇಕಾರೆ ಅಷ್ಟನ್ನು.
ಕೂಡಿಸಿರಿ ಮೇಡಮ್, ನಿಮ್ಮ ಬಗ್ಗೆ ಅಂತ ಇಲ್ಲ, ನಿಮ್ಮ ಇಲಾಖೆ ಬದ್ದಲ್, ನಿಮ್ಮ ಇಲಾಖೆ ಹಿರಿಯ ಅಧಿಕಾರಿಗಳ ಬದ್ದಲ್ ನಮ್ಗೆ ತೊಂದರೆ ಐತ್ರಿ.
ನನ್ನ ಇದ್ರಲ್ಲೇ ಇಲ್ಲ. ಅದ ಸ್ವಲ್ಪ ಇದನ್ನ ಆಯ್ತು ಹೇಳ್ರಿ.
ಸ್ವಲ್ಪ ಅಲ್ರಿ, ಇದ ಮೇಜರ್ ಡ್ಯಾಮೇಜ್ ಇರೋದು.
ಹೌದು ಹೌದು
ಸಿಡ್ಲು ಬಡ್ದಂಗ ಆಗೈತ್ರಿ ಇಲ್ಲಿ.
ಕನ್ನಡ ಗಡಿ ಭಾಗದ ಕನ್ನಡ ಕನ್ನಡ
ಗಡಿಭಾಗ ರೀ, ನಾವು ತಾಲೂಕಾ ಬೇಕಂತ ಹೋರಾಟಗಳು ಮಾಡಿ ಮಾಡಿ ನಾವು ತಾಲೂಕಾ ತಗೊಂಡ್ ಬಂದಿರಿ.
ಹೌದು
ಇಲ್ಲಿ ತಾಲೂಕಂದ 1 ಕಿಲೋಮೀಟರ್ ಮ್ಯಾಗ ಅದಿರಿ ನೀವು.
ಅದು ಕನ್ನಡ ಸ್ಕೂಲ್, ಸರ್ಕಾರಿ ಕನ್ನಡ ಶಾಲೆ ಬಂದ್ಬಿಟ್ರೆ ಹ್ಯಾಂಗೆ ಸರ್?
ಇಲ್ಲೇ ಕನ್ನಡ ಸಾಲಿ ಬಂದ್ ಬೀಳ್ತಂದ್ರಿ
ಅವ್ರಾದ್ರೂ ಹೇಳ್ರಿ,
ಅಕ್ಷಮ್ಯ ಅಪರಾಧ ರೀ ಅದು.
ಹೌದು
ನಿಮ್ಮ ವಾಡಿ ಎಬ್ಸ್ಬೇಕಾದ್ರೆ ಸಾಲಿ ಬಂದ್ ಬಿತ್ತಂದ್ರೆ ನಿಮ್ದು ಅಸಹ್ಯ ಆಗ್ತೈತಿ ಅಂತ ಅವ್ರು ನಮ್ಗೆ ತಿಳಿಸಿ ಹೇಳ್ರಿ.
ಊರಿಗೇನು ಉಳಿಯಂಗಿಲ್ರಿ
ಮತ್ತು ಸಾಲಿ ಕಲ್ಸವ್ರ ಅವ್ರು ಮೇನ್ ಬರ್ಲಿಲ್ಲ ಅಂದ್ ಬಿಡಕ ನಾವು ಅವ್ರಿಗೆ ಫೋನ್ ಹಚ್ಚಿ ಕೇಳ್ಕೊಂಡು ನಮ್ಮ ಹುಡುಗರು ಹಾಕಿದ್ದೇವೆ ನಾವು.
ಅಕ್ಕೋರ. ನಾವು ನಿಮ್ಗೆ ಹೇಳ್ತೇವೆ ಕೇಳ್ರಿ, ಈ ಮೇಡಮ್ಗಳಂತೂ ಇಲ್ಲೇ ಇರ್ತಾರೆ,
ಹಾಂ
ಹಾಂ
ಟೆನ್ಷನ್ ತಗೋ ಹೋಗ್ಬೇಡ್ರಿ. ಮತ್ತೆ ಇವ್ರ ಜೊತೆ ಮತ್ತೊಂದು ಬೇಕಾ ಮತ್ತೊಬ್ರು ನಾವು ಯಾರ ಶಿಕ್ಷಕರನ್ನ ತಂದು ಕೊಡುವಂತ ವ್ಯವಸ್ಥೆ ಮಾಡ್ತೇವೆ.
ಹಾಂ, ಆತು. ಅದ
ಸಾಲ ಯಾವುದೋ ಕಾರಣಕ್ಕೆ ಬಂದ್ ಬಿಡಬಾರ್ದ್ರಿ. ಸುಮ್ಮ ತಕೊಂಡ್ ಕೊಂಡದಲ್ಲ, ಇಲ್ಲಿ ಸಂಖ್ಯೆ ನಮ್ಗೆ ಬೇಕ್ರಿ. ಅದು ನಿಮ್ಮ ಕರ್ತವ್ಯ, ಅದು
ಅದು ಬಿಡ್ರಿ.
ನಿಮ್ಮ ಪಾಲಕರು ಕರ್ತವ್ಯ ಅಂತ.
ಪಾಲಕರ ಕರ್ತವ್ಯ.
ವಿದ್ಯಾರ್ಥಿಗಳ ಸಂಖ್ಯೆನೂ ಬೇಕ್ರಿ ಇಲ್ಲಿ.
ಬೇಕ್ರಲ್ಲ.
ನಾಳೆ 3 ಗಂಟೆಗೆ ಅಂತಾರೆ, 4 ಗಂಟೆಗೆ.
ಅದಕ್ಕೆ ಹೇಳಿದ್ರು ನೀವು
ನಾವು 3 ಗಂಟೆಗೆ ನಾಳೆ ಬರ್ತೇವ್ರಿ ಅಕ್ಕೋರ್. ಹಾಂ ರೀ,
ಹಾಂ, ಬರ್ರಿ ಬರ್ರಿ ಬರ್ರಿ.
ಏಕ್ದಮ ನೀವು ಆಯ್ತು ತಗೋಬೇಡ್ರಿ.
ನಾಳೆ 3ಕ್ಕೆ ನಾವು ಬರ್ತೇವಲ್ಲ ನಾಳೆ 3ಕ್ಕೆ.
ಪ್ರತಿ ಮನೆಗೆ ಎಲ್ಲಾರನು ಕರ್ಸುದ್ರಿ. ಅವ್ರ ಮಕ್ಳು ಇರ್ಲಿ ಬೇಕಾದ್ರೆ ಬಿಡ್ಲಿ.
ಅಕ್ಕ ಅಕ್ಕ ಅಕ್ಕ
ಎಲ್ಲರನ್ನು
ಹಾ.
ಹೋದ್ ಸಲ ಪ್ರತಿಯೊಬ್ರು
ಕೇಳ್ರಿ
ಕರ್ಸಿದ್ವಿ ನಾವು, ಅದೇ ಹೇಳಿದ್ವಿ,
ಎಲ್ಲಾರು ಬಂದಿರಿ.
ನೀವು.
ಎಲ್ಲರನ್ನು ಕರ್ಸಿದ್ವಿ ನೀವು.
CRP sir ಕರ್ಸಿದ್ರಿ, ಪ್ರತಿಯೊಬ್ರು ಬಂದಿರಿ ಪಾಲಕರಿ.
ಈಗ ನೀವು ನಾಳೆ ಕರ್ಸ್ರಿ,
ಎಲ್ಲಾರು ಹೇಳಿದ್ರು ಟೀಚರ್
ಹಾ.
ಮತ್ತೆ ಯಾನ್ ಮಾತಾಡೋದೈತಿರಲ್ಲ, ಒಬ್ಬರು ಮಾತಾಡ್ತಕ್ಕ ಎರಡನೇದವ್ರು ಮಾತಾಡ್ಬೇಡ್ರಿ.
ಪ್ರತಿಭಾ ಟೀಚರ್ನ ಕಳ್ಸ್ರಿ ಅಂತ ಹೇಳಿ, ಒಟ್ಟ ಕಳ್ಸಾಕ ತಯಾರಿಲ್ಲ, ಏನ್ ಮಾಡಿದ್ರು?
ಹಾ.
ಹಾಂ,
ನೀವು ಯಾವ್ದು ನಿಮ್ದು ಏನ್ ಮಾತಾಡೋದು ಎಲ್ಲ ಮಾತಾಡ್ರಿ.
ಹಾ, ಆ ನಂತರ.
ನಾಳೆ 3 ಕೂಡ್ದವ್ರ ಸಾಗ್ಲಿ ಸಾತಾಗ್ಲಿ ರಾತ್ರಿ ಎಲ್ಲಾರ್ದು ಏನ್ ಬಗೆಹರಿಸ್ಕೊಂಡು ಏನ್ ವ್ಯವಹಾರ ಐತ್ಲ, ಪ್ರತಿಯೊಬ್ಬರು ಒಂದೊಂದು ಏನ್ ವಿಷಯ ಐತ್ಲ.
ಆಯ್ತು ಆಯ್ತು.
ಈಗ ಅನ್ನ ಮಾತಾಡ್ಕತ್ರ ಗಪ್ ಕುಂಡ್ರದು, ಅನ್ನ ಮಾತಾಡ್ಲಿ ಏನ್ ಮಾತಾಡ್ತಾರ, ಅಣ್ಣನ ಮುಗಿತಲ್ಲ ನೀವು ಮಾತಾಡೋದು. ಒಬ್ಬೊಬ್ರು ವಿಷಯವಾರು ಕರೆಕ್ಟ್ ಮಾತಾಡ್ರಿ.
ಮತ್ತು ಟೀಚರ್ ಮುಕ್ಕಿ ತಕ್ಕೊಂಡವ್ರು ಫಸ್ಟ್ ಕರ್ಸುದ್ರಿ.
ಮತ್ತೆ ಯಾರು ತಪ್ಪು ಮಾಡಿದಾರೋ ಹೆಸರು ತಗೊಂಡ್ ಹೇಳ್ರಿ, ನೀವು ತಪ್ಪು ಮಾಡಿದ ಅಂತ ಹೇಳ್ರಿ.
ಹಾನ್ ರೀ.
ಎಲ್ಲಾರು ಕರ್ಸೋದು.
ಫಸ್ಟ್ ಯಾರು ಇಲ್ಲಿ ಇದ್ರ ನೋಡು ಅಧ್ಯಕ್ಷರ ಅವ್ರನ್ನ ಪೈಲ ಕರ್ಸುದ್ರಿ.
ಹಾ ರೀ, ಅವರ ಫಸ್ಟ್ ತೆಗ್ದಾರ,
ಹಾಂ.
ಆ ನಂತರ ನಾವು ಹೇಳ್ತೇವ್ರಿ.
ಅವರ ತೆಗ್ದಾರ ಫಸ್ಟ್.
ಅದ ರೀ ಎಲ್ಲಾರು ರೀ, ಅವ್ರ ಇವ್ರು ಅನ್ಬೇಡ್ರಿ ಅಕ್ಕಾರ.
ಹಾ. ಅವ್ರ ಅಧ್ಯಕ್ಷರ ಇದ್ದ ಬಳಕ ಅವ್ರ ಫಸ್ಟ್ ತಕೊಂಡಾರ.
ಜರಾನು ಫಿಲ್ಟರ್ ಇಟ್ಕೋಬೇಡ್ರಿ, ಯಾನು ಹೈಡ್ ಮಾಡಬೇಡ್ರಿ.
ಇಲ್ರಿ.
ಏನ್ ವಿಷಯ ಐತಿರ್ಲ ಎಲ್ಲ ಮೋತಿ ಮ್ಯಾಗ ಬಡ್ದಂಗೆ ಹೇಳ್ರಿ. ನಾವ್ ಇರ್ತೇವ್ರಿ, ನಾವು ಅವ್ರಿಗೆ ಹೇಳ್ತೇವೆ, ಯಾರು
ನಾವು ಅಧ್ಯಕ್ಷ. ಆಯ್ತು.
ನೀವು ಒಟ್ಟೆ ಹೇಳ್ತಿದ್ದಿಲ್ಲ, ಬಟ್
ಮಾತಾಡ್ತಕ್ಕಲ್ಲ,
ಇಲ್ಲ ಇಲ್ಲ.
ಏನಾದ್ರೂ ನಮಗೆ
ಪಾಲಕರು ಮಾತಾಡ್ತಕ್ಕ ನೀವು ಯಾರು ಮಾತಾಡ್ತಕ್ಕ ಯಾವ ಅಧಿಕಾರಿಗಳು ಬರಲ್ಲ.
ಈಗ ನಮ್ಮ ಮಕ್ಳಿಗೆ ಶಿಕ್ಷಣ ಆಗೋದೈತ್ರಿ. ಮುಂದೆ ನಾವು ಕಲಿಸ್ತೇವಂದ್ರ ಇದಾಗೋದೈತ್ರಿ.
ಅದೇ ಅದ ಅಂತ ಇದೇನ್ರಿ
ಈಗಿಂದನ
ಇಲ್ಲ ಸರ್,
ನಾನು.
ಕಲ್ತಿದೇವ್ರಿ.
ಇವರು ಹುಡುಗರು ಇದ್ರಾಗಿದ್ರು ಪ್ರೈವೇಟ್ನಾಗ, ಇಲ್ಲಿ ಚಲೋ ಐತೆ ಅನ್ನೋಕೆ ಅಲ್ಲಿಂದ ತೆಗೆದು ಇಲ್ಲಿ ಹಾಕಿದಾರೆ ಸರ್ ಅವ್ರು.
ಇಲ್ಲಿ ಹಾಕಿದ್ರು ಹೇಳಿದ್ರಲ್ಲ ಅವ್ರು ಸರ್.
ಅದೇ ನಮ್ಗೆಲ್ಲ ಹೇಳ್ಯಾರ್ರಿ, ನಾವು ಅದಕ್ಕೆ ಅಂತ ಇದೇವ್ರಿ. ನಾವು ಹಿಂಗ್ ಇದ್ದುದು ಮತ್ತೆ ಯಾಕೆ ಬಂದ್ ಬಿತ್ತದು? ಈಗ ಲಾಕ್ ಮಾಡ್ಯಾರಿ, ನಿನ್ನಿಂದ ಲಾಕ್ ಐತಿದ್ರಿ, ನಿನ್ನಿಡ ಲಾಕ್ ಐತ್ರಿ.
ಹಾಂ ಸರ್, ನಂಗೆ ಡೆಪ್ಟೇಷನ್ ಆರ್ಡರ್ ಕೊಟ್ಟಿರಿ, ನಾ ಆ ಕಡೆ ಹೋದೆ ಸರ್.
ಮತ್ತೆ ಆಯ್ತು ಏನ್ ಮಾಡೋರಿ? ಈಗ ನಾವು ಬಂದಿರ್ಕಿಲ್ಲ ಅಂದ್ರೆ ಈ ವರ್ಷ ಹೋಗಿತ್ತ ಸಾಲಿ ಹೋಗಿತ್ರಿ, ಇಲ್ಲ ಕೇಂಬ್ರಿ ಗಟ್ಟಿ ನಿಲ್ತೈತ್ರಿ. ಹಾ ರೀ, ಕ್ಲೋಸ್ ಅಲ್ಲ ಇಲ್ಲಿ
ಕ್ಲೋಸ್ ಅಲ್ಲ.
ಈ ಶಾಲೆ ಮತ್ತೆ ಸುಧಾರಣೆ ಆಗ್ಬೇಕು.
ಇಲ್ಲಿ ಹೆಂಗನ ಬರ್ತಿದ್ರು ಇಲ್ಲಿ
ಇಲ್ಲ ಇಲ್ಲ ಸಾಯ ಇದನ್ನ ಆಗ್ಬೇಕಂದ್ರೆ ಮತ್ತೆ ಪತ್ರಾಸದ ಎಲ್ಲ ಹಾಕ್ಸ್ಕೊಂಡೇನ್ರಿ ನಾ ಈ ಸರಿ.
ಹಾಕೊಂಡ್ರಿ ಮೇಡಮ್. ಅದಕ್ಕೆ ನಾವ್ ಏನು ತಕರಾರು ಇಲ್ರಿ, ಎಲ್ಲಾ ಕರೆಕ್ಟ್ ಐತಿರ್ಲ, ಬೇಕಾದ ಇಲ್ಲಲ್ರಿ. ವಿದ್ಯಾರ್ಥಿಗಳ ಸಂಖ್ಯೆನ ಕೊರತೆ ಐತಿ ಇಲ್ಲಿ. ಯಾಕ? ನಿಮ್ಮ ಇಲಾಖೆ ಮಾಡಿದಂತಹ ನಿರ್ಲಕ್ಷ್ಯದಿಂದ, ನಿಮ್ಮ ಇಲಾಖೆ ಹಿರಿಯ ಅಧಿಕಾರಿಗಳು ಮಾಡಿರ್ತಕ್ಕಂತಹ ದ್ರೋಹದಿಂದ, ಅನ್ಯಾಯದಿಂದ ಈ ಹುಡುಗರಿಗೆ ತೊಂದರೆ ಮಾಡ್ರಿ.
ಹಾಂ,
ಇದಕ್ಕೆಲ್ಲ ಬ್ಲೇಮ್ ಇರೋದು ಶಿಕ್ಷಣ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ. ಧಿಕ್ಕಾರ ಐತ್ರಿ ಮೇಡಮ್, ಧಿಕ್ಕಾರ ಐತ್ರಿ. ಶಿಕ್ಷಣ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ karnataka ರಕ್ಷಣಾ ವೇದಿಕೆಯಿಂದ ಧಿಕ್ಕಾರ ಐತ್ರಿ. ಘೋರ ಅನ್ಯಾಯ ರೀ ಅದು. 20ರಿಂದ 2 ತರ್ತೀರಂದ್ರ ನೀವು 20ರಿಂದ 40 ಅಂತ ಸಂಖ್ಯೆ ನಿಮ್ಮ ಕರ್ತವ್ಯ ಅದು. 20 ಇತ್ತು 40 ಹೆಂಗ್ ಮಾಡ್ಲಿ ಅಂತಕ್ಕಂಥದ್ದು ನಿಮ್ಮ ವಿಚಾರದಾಗ ಬರ್ಬೇಕಾಗಿರ್ತದೆ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ. 20ರಿಂದ 2 ತಂದ್ರಂದ್ರ ಸಂಪೂರ್ಣ ಹೊಣೆಗಾರಿಕೆ ನೀವು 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 ನಿಮ್ಮ ಅಧಿಕಾರಿಗಳು. ನೇರವಾಗಿ ಹೇಳ್ತೇವ್ರಿ ನಾವು, ಯಾರ್ದೇ ಮುಲಾಜಿಂದ ಮಾತಾಡ್ತೇವ್ರಿ ನಾವು. ನಾಳೆ ಇದಾಗೋದೈತ್ರಿ, ನಾವು ನೀವು ಆಗೋದೈತಿ ನಾಳೆದ.
ನಾ ಕರ್ಸಿದ್ದು ಸರ್.
ಏನ್ ಮಾಡ್ತೀರಿ ಗೊತ್ತೇನ್ರಿ? 20 20 ಈ ವರ್ಷ
ತರ್ತೈತೆ ಅಂತೇಳಿ ಬರ್ತೈತೆ ಅಂತೇಳಿ ನಾವು ಇನ್ನೂ ತಕ್ಕ ಯಾರಿಗೂ ಹೇಳಿಲ್ರಿ ನಾವು. ನೀವು ಕರೆದು ಕೇಳತ್ರನ ಹೇಳಿದ್ರಿ ನಾವು.
ಇಲ್ಲಿ ಹೇಳ್ಬೇಕ್ರಲ್ಲ ನಮಗ್ ಗೊತ್ತು. ಈಗ ನೋಡ್ರಿ, ಸರ್ಕಾರ ಇಟ್ಟೆಲ್ಲ ಬಿಲ್ಡಿಂಗ್ ಕಟ್ಟೈತ್ರಿ, ಇಟ್ಟು ಪಗಾರ ಕೊಡ್ತೈತಿ, 66,000 ರೂಪಾಯಿ ಪಗಾರದವ್ರಿ.
ಹ್ಞೂ.
ಇಂಥ ಪರಿಸ್ಥಿತಿಯಾಗ ಸಾಲಿಗಳು ಬಂದ್ ಬಿದ್ದು, ಕನ್ನಡ ಸಾಲಿಗೆ ಗಡಿ ಭಾಗದ ಕನ್ನಡ ಸಾಲಿಗಳು ಬಂದ್ ಬಿದ್ರ ಏನ್ ಮಾಡುದ್ರಿ?
ಇನ್ನು ಹಾಂ, ಅದಕ್ಕೆ ಮಾಡಿದಾರಲ್ಲೇ ಅವ್ರು.
ಇದು ಮೊನ್ನೆ ರಿಪೇರಿ ಮಾಡ್ಯಾರ ನೋಡ್ರಲ್ಲ ಅದ.
ಯಾವಾಗ ಮಾಡಿದಾರ ರಿಪೇರಿ ಮಾಡಿ 2 ದಿವಸ ಆಯ್ತು ಕರೆದ
ಒಟ್ಟು ಭಾಳಾರ ತಿಂಗ್ಳು 6 ತಿಂಗಳು
8 ದಿವಸ ಐತಿ.
ಆಗ ತಿಂಗಳಾಯ್ತ್ರಿ.
ತಿಂಗಳು. ಹಾಂ, ಒಂದೇ ಅದು ನೋಡ್ರಿ, ಒಂದೇ ಬರ್ತೈತೆ ರೀ.
ಹುಡುಗರು ಇದ್ರ ಅವಾಗ ಒಂದ ಹುಡುಗಗ ರಿಪೇರಿ ಮಾಡಿ ಕೊಡ್ಕೈತಿ ಗೌರ್ಮೆಂಟ್ ಅಂದ್ರ ರೊಕ್ಕ ಹೆಚ್ಚಾಗಿದಾವ್ರಿ ಸರ್ಕಾರನ.
ಹಾಂ, ಮತ್ತು ಇದನ್ನ ರೇಷನ್ ಬರ್ತೈತೆ ರೀ.
ತಿಂಗಳ ರೇಷನ್ ಬರ್ತೈತ್ರಿ.
ಹ್ಞೂ
ಅವ್ರು ಎಷ್ಟು ಹುಡುಗರು ಅಷ್ಟ ತಗೋತಿದ್ದಾರೆ ಬಿಡ್ರಿ, ಅದನ್ನ ನಾವು ವಿಚಾರ ಮಾಡಂಗಿಲ್ಲ ರೀ.
ಹ್ಞೂ
ಅದನ್ನ ಯಾಕೆ ವಿಚಾರ ಮಾಡೋದ್ರಿ?
ನಾವೇನು ಅದನ್ನ ವಿಚಾರ ಮಾಡೋದು ತಪ್ಪಾಯ್ತೈತ್ರಿ? ತಪ್ಪು ಆಗಂಗಿಲ್ಲ ರೀ, ಕಂಪಲ್ಸರಿ ಕೇಳಬೇಕ್ರಿ.
ಕೇಳಬೇಕ್ರಲ್ಲ, ಹಕ್ಕೈತ್ರಿ
ಹಾಂ, ಕೇಳಬೇಕು, ಕೇಳೋ ಹಾಕೈತ್ರಿ ನಮಗ.
ಹಾಂ, ನಾವು ನೋಡ್ರಿ ಮುಂದೆ ನಾವು ಸಾಲಿ ಕಲ್ತಿಲ್ಲ
ಅಧಿಕಾರಿ ಕೇಳಬೇಕ್ರಲ್ಲ.
ನಮ್ಮ ಹುಡುಗರ್ನಾರು ತೆಗದ್ ಶೆಡ್ಬಾಕ್ ಹಾಕಿದೇವ್ರಿ.
ಕರೆ ಆಕಿನ ಮ್ಯಾಗ ಸಾರ್ಕಿ ಕೇಳ್ಕೊತ ಇದ್ದೀನಿ ರೀ ನಾ.
ಭಾಳ ಇದೈತೆ ನಾಡಿ.
ನಮ್ಮ ಹುಡುಗರು ಸಾಲಿ ಹಾಳಾಗ್ತೈತಿ, ನಾ ಡೈರೆಕ್ಟ್ ಮಾತಾಡಿ, ಫೋನ್ ಹಚ್ಚಿ ಮಾತಾಡಿ.
ಹ್ಞೂ
ಇಲ್ರಿ ನಿಮ್ಮ ಹುಡುಗರ ನಮ್ಮ ಹುಡುಗರಿಗೆ ಏನು ಬರಂಗಿಲ್ಲ ಅಂತ ಏನ್ರಿ. ಈಗ ಒಂದು ವರ್ಷದ ಕಲಿತದ್ದೆಲ್ಲ ಎಷ್ಟಾಗೈತೆ ನಾವು ಮತ್ತು ಮುಂದೆ ನಾವು ಇದಕ್ಕೆ ಹಾಕಿದ್ದು ರೀ,
ವ್ಯರ್ಥ ಐತ್ರಿ.
ಸೇಡ್ಬಾಳ ಆಸ್ರ
ಸೇಡ್ಬಾ ಆಶ್ರಮಕ್ಕೆ ಹಾಕಿದ್ದು ರೀ ಫಸ್ಟ್ UKG ಇರ್ಲತ್ತೇಳಿ. ಮತ್ತು ತೆಗ್ದು ಇಲ್ಲಿ ಹಾಕಿದ್ರು ನಾವು. ಯಾಕೆ ಹಾಕಿದ್ರು ರೀ? ಶಾನ್ಯಾದ ಕಲಿಸ್ತಾಳೆ, ಪೈಲ ಶಾನ್ಯಾಳ ಇದ್ದಳ್ರಿ, ಹುಡುಗರಾಗುಲ್ಲ ಇದ್ದು ಕಲಿಸ್ತಿಳ್ರಿ.
ಕಲ್ಸಿದಾರ ಬಿಡ್ರಿ.
ಈಗ ಹುಡುಗರಾಗ ನಾವು ಒಂದಿಟ್ಟು ಜಾಯ್ ಜಾಟ್ ಆಗುದಿರ್ಲ, ಮುಂದೆ ಒಂದು ಒಂದು ಆಳ್ ಬೇಕ್ರಿ, ಹುಡುಗರ್ಗೊಂದು ಆಳ್ ಬೇಕೇನು ಬೇಡ?
ಅಂದ್ರೆ ಇವ್ರು ಹುಡುಗರ್ನ ಇವ್ರು ಸಂಭಾಳ್ಸವ್ರ, ಟೀಚಿಂಗು ಇವ್ರು ಮಾಡಾರ.
ಈಗ ನಮ್ಮ ಮನ್ಯಾಗ ನಾವು ಡಿಲೆವರಿ ಆದು ಅಂದ್ರೆ ರೀ ಒಂದು 3 ತಿಂಗಳ ತನಕ ನಾವು ಸಂಭಾಳ್ಸಕ್ಕೆ ಬೇಕೇನು ಬೇಡ ಅಂತ ಹಂಗೆ ಕಂಪಲ್ಸರಿ ಇಲ್ಲಿ ಬೇಕೇನು ಬೇಡ್ರಿ ಅಂತ ಅವ್ರು ಹುಡ್ನ ಸಂಗಾಟ ಹುಡುಗರ್ನ ತರಕತ್ರಿ.
ಬೇಕ್ರಲ್ಲ, ಬೇಕ್ರಲ್ಲ.
ಮುಂದೆ ಇನ್ನಕ್ಕೆ ಹಡ್ದು ಬಂದ್ರಂದ್ರೆ ಹುಡುಗರಿಗೆ ಶಿಕ್ಷಣ ಕಡಿಮೆ ಆಗ್ತೈತೆ ಅಂತೇಳಿ ಅವ್ರು ಏನು ಮೇನ್ ಇದಾಗಿದ್ರಲ್ಲ ಅದೇನಂತಾರೆ ಸುರ್ಕಾರ, ಹಾಂ, ಅವರ ಮೊದಲು ತಕ್ಕೊಂಡ ಅವ್ರು ಹಾಕಿದ ಬಳಿಕ ನಾವು ಉಳ್ಕಿದಾರಲ್ಲ ಹಾಕಿದ್ವಿ.
SDMC SDMC ಅಧ್ಯಕ್ಷರು ಯಾರದ್ರಿಲ್ರಿ?
ಅವ್ರ ಇವ್ ನೋಡ್ರಿ ಅರಬಾವಿ, ಅವನ ಹೆಸರು ಸದಾ.
ಇಲ್ರಿ, ಸದಾ ಅರಬಾಯಿ ಸದಾ.
ಹಾಂ,
ಸದಾಶಿವ ಅರ್ಬಾಮಿ ಇದ್ರೇನ್ರಿ?
ಹಾಂ, ಅರಬಾಯಿ.
ಅರಬಾವಿ ಅವರು ಇಲ್ಲೇ
ಇಲ್ಲ ಅವ್ರ ಏನ್ರಿ?
ಹಾಂ, ಇಲ್ಲೇ ಅವ್ರು.
ಅದ ಎಲ್ಲ ಎಲ್ಲ ದುಡ್ಕೊಂತ
ಅವ್ರ ನಂಬರ್ ಐತೇನ್ರಿ?
ಇಲ್ರಿ.
ಅವ್ರ ನಂಬರ್
ಫೋನ್ ನಂಬರ್ ಏನ್ರ ಐತೇನ್ರಿ ಅವ್ರದ್ದು?
ಇವ್ರು ನಾವೇನು ಇದು ಹಚ್ಚಲ್ರಿ ಫೋನ್ ಅದು.
ಮತ್ತೊಬ್ರು ಯಾರು?
ಅಕ್ಕಾರ ಇಲ್ಲ ಅವ್ರು ನೀವು ರೀ ಬರ್ಲ ಜರ. ನಾವು ನೀವು ಚಲೋಕಾಗಿ ಬಂದೀವಿ ಬರ್ರಿ, ನಾವೇನಿಲ್ಲ ಇದು ಮಾಡ್ಕ ಜಗಡ್ಕೆಲ್ಲ ಬಂದಿಲ್ರಿ.
ಇಲ್ಲ, ನಾವೊಂದು ಹೇಳುದು ಅವ್ರೊಂದು ಹೇಳುದು ನಾವು ಹಿಡ್ಕೊಂಡು.
ಇಲ್ಲ ಇಲ್ಲ ಅಕ್ಕಾರ, ಅಕ್ಕ ಏನೈತಿ ಅದ ಹೇಳ್ರಿ.
ಆನಂದ ಗಪ್ಪ.
ನಾವು ನೋಡ್ರಿ, ನಾವು ಇಲ್ಲಿ ಶಿರಗುಪ್ಪಿ ಅವ್ರು,
ಇಲ್ಲಿ ಬರ್ರಿ ಜರ.
ಹಾಂ,
ಇಲ್ಲಿ ಕಾಗಡದವ್ರು, ನಾವು ಕಾಗಡದವ್ರು ಬರ್ರಿ.
ಅಂದ್ರೆ ಮೇಡಮ್.
ಇಲ್ಲಿ ತೋರಿ.
ನಾವು ಏನು ಅನ್ಕ ಗೊತ್ತೇನ್ರಿ, ಸಾಲ್ಯದ ಏನೈತಿ ಮಾಹಿತಿ ಬೇಕಾಗೈತಿ.
ಹಾಂ
ಈಗ ಹುಡುಗರ ಜೂನ್ ಚಾಲೂ ಐತ್ರಲ್ಲ, ಎಷ್ಟು ಮಂದಿ ಮಾಸ್ತರ್ ಉಳಿದ್ರ ಅವಾಗ ರೀ?
ಹಾಂ, ಜೂನ್ಕ್ ರೀ ಟೀಚರ್ ಒಬ್ರಲ್ಲ.
ಹಾಂ ರೀ, ಅವಾಗಿಂದ ರೀ.
ಹಾಂ, ಫಾದರ್ಸಾಗಿ ಪ್ರತಿಮಾ ಮತ್ತು ಟೀಚರ್ಗಳು ರೀ ಇಬ್ರು ಇದ್ರಿ.
ಹೋದ ವರ್ಷ ಎಷ್ಟು ಮಂದಿ ಇದ್ರಿ? ಇಬ್ರು ಇದ್ರಿ.
ಅವ್ರ ಟೀಚರ್ಗಳ ಡಿಲಿವರಿಗೆ ಹೋಗು ಮಕ್ಕಟಕ್ಕೆ ರೀ ಬ್ಯಾರೆದವ್ರನ್ನ ತಂದು ಹಾಕಿರ್ರಿ.
ಹಾಂ, ಮತ್ತೊಬ್ರು.
ಅವ್ರ ಹೆಸ್ರು ಏನು ನಮ್ಗೆ ಗೊತ್ತಿಲ್ಲ ರೀ.
ಹಾಂ, ಅದ ಅದ ಅದು ಹೊಸ.
ನಮ್ಮ ಹುಡುಗರು ಸಣ್ಣದ ನಮ್ಮ ಇಲ್ಲೇ ಇದ್ದು ರೀ, 2 ಮಂದಿ ಮೊಮ್ಮಕ್ಳು ಇಲ್ಲೇ ಇದ್ದು ರೀ.
ಹಾಂ ರೀ. ಹ್ಞೂ
ನಾವೇನು ಹೇಳಿದ್ರು ಶೇಡ್ಬಾ ಸರ್ಗಳು ತಂದು ಇಟ್ರಿ ಅವ್ರು.
ಹಾಂ ರೀ.
ಅವರೇ ಕಲ್ಸೋದು ಹಕ್ಕಿಲ್ಲತ್ತಾರೆ.
ಹಾಂ ಹಾಂ ಹಾಂ
ಅವ್ರದ್ದೇನು ಏನು ಅದೇನು ಗೊತ್ತಿಲ್ಲ ರೀ.
ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ.
ನಾನು ಸಾಲಿ ಆಗಿಲ್ಲ ರೀ ನಂದು.
ಅದ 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 ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ಹಾಂ, ಇದ್ದದ್ದ ಹೇಳ್ತೇನೆ ರೀ. ಅಂತ ಅವ್ರದ್ದೇನ ರೀ ಹುಡುಗರ್ನ ಬರ್ತಿದ್ರು ಹೋಗ್ತಿದ್ರು ಎಲ್ಲ ಹುಡುಗರು ರೀ.
ಹಾಂ ರೀ.
ಜೂನ್ ಹಿಡ್ಕೊಂಡ್ರಿ ಸೂಟಿ ಆಗೋ ತನಕ ಬಂದು ರೀ ಅವ್ರು.
ಹಾಂ ರೀ.
ನಾವೇನು ಹೇಳಿದ್ರು ಟೀಚರ್ಗಳಿಗೆ ರೀ, ಅವ್ರು ಕಲ್ಸೋದು ಹಕ್ಕಿಲ್ಲಲ್ರಿ, ಬೇರೆ ಟೀಚರ್ಗಳ್ನ ಹಾಕ್ರಿ, ಮತ್ತು ನೀವು ಡಿಲಿವರಿಗೆ ಹೋಗ್ರಿ ಅಂತ.
ಹಾಂ, ಕರೆಕ್ಟ್ ಐತ್ರಲ್ಲ. ಹಾಂ ರೀ.
ಅಡ್ಗೆ ಮಾಡಕ್ಕೆ ಭೀ ನಮ್ಮ ನೆಗೆನೆ ಅದಾರ
ಹಾಂ
ಅವ್ರೆಲ್ಲರಿಗೆ
ಅವ್ರ ಆ ಕಡೆದಾರ
ಹಾಂ, ಇರ್ಲಿ ಬಿಡ್ರಿ.
ಅವ್ರ ಸ್ವಲ್ಪ
ಕರ್ಸುನೇನ್ರಿ
ಕರ್ಸುನ್ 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 ಅಂದ್ರೆ ಹೇಳ್ರಿ ನೀವು ಏನೈತಿ ಅಂತ.
ಕರ್ಸನ್ ಕರ್ರಿ.
ಅವರೇ ಮಾತಿ ಹೇಳಾರ ನಿಮ್ಗೆ ಹೆಚ್ಚಿನ ಮಾತಿ ಅಂದ್ರೆ.
ಇಲ್ಲ ಇಲ್ಲ, ಹೇಳ್ರಿ ಹೇಳ್ರಿ.
ಇಲ್ಲ, ನಿಮ್ಗೆ ಏನು ಗೊತ್ತೈತೆ ಹೇಳ್ರಿ ಅವ್ರು ಮತ್ತೆ ಅವ್ರು.
ಆಯ್ತು, ಅವ್ರನ್ನ ತಂದು ಇಟ್ರಿ, ಅವ್ರು ಡಿಲಿವರಿ ಹೋದ್ರಿ. ಆಯ್ತು, ಅವ್ರು ಏನು ಮಾಡ್ರು, ನಮ್ದು ದಿವಸ ಏನು ಹೇಳ್ತಾರಲ್ಲ ಅದನ್ನ ಬರ್ಕೊಂಬಾ ಅನ್ನಾರು.
ಹ್ಞೂ
ನಾವು ಮನ್ಯಾಗ ಏನು ಕೇಳಾರ, ದಿವಸ ಇದನ್ನ ಬರ್ಕೊಂಡು ಹೋಗ್ತೀರಿ, ಮುಂದೆ ಬೇರೆ ಏನು ಹೇಳೋದಿಲ್ಲ, ಮುಂದೆ ನಿಮ್ಗೆ ಹೆಂಗೆ ಬರ್ದ ಅಂತ ಕೇಳಿದ್ರಿ.
ಬೇರೆ ಏನಿಲ್ಲ.
ಅವ್ರು ಸರ್ಗಳ ಕಲ್ಸೋದು ನಮ್ದು ಹಕ್, ನಾ ಬಂದು ಡೈರೆಕ್ಟ್ ಕೇಳೀನಿ, ನಮ್ದು ಕಲ್ಸೋದು ಹಕ್ಕಿಲ್ರಿ, ನಾ ಟೆಂಪರರಿ ಬಾ ಅನ್ನ
ಹ್ಞೂ
ಹಾಂ, ಬಂದೆ.
ಬಂದನ್ರಿ ಕೇಳಿದ್ರ ಅವ.
ಹ್ಞೂ ಹ್ಞೂ
ಅಂತ ಅವ ಹೇಳ್ದ ಅಂತ ಅವ ಹೊರ ಹೊರ ಕಲಿಸ್ರಿ. ಸೂಟಿ ಆಯ್ತು ರೀ ಸಾಲೆ.
ಹ್ಞೂ
ಸೂಟಿ ಆದ ಬಳಿಕ ರೀ ಅಂತ ಟೀಚರ್ಗಳಿಗೆ ಏನು ಹೇಳಿದ್ರು ನಾವು, ಸಾಲಿಗೆ ಹೆಸ್ರು ಹಚ್ಕೋರಿ, ಹಂಗೆ ಹಿಂಗೆ ಹಾಕಿ ಹೇಳಿ ಕೊಟ್ರು. ಬ್ಯಾರೆದವ್ರನ್ನ ಇಟ್ರು. ಅವ್ರು ಹೋದ್ರಿ, ಸಿಡ್ಬಾದಾರ್ ಹೋದ್ರಿ.
ಹ್ಞೂ
ಆಯ್ತು, ಅವ್ರೇನು ಬಂದ್ರಲ್ಲ, ಅವ್ರು ದಿವಸ ಬರಾವ್ರಿ, ಕುಂಡಾವ್ರಿ, ಹೋಗಾರ. ಹುಡುಗರು ಬರ್ಲಿಲ್ಲ ರೀ.
ಹ್ಞೂ
ನಾವು ಡೈರೆಕ್ಟ್ ಏನು ಹೇಳಿದ್ವಿ ರೀ, ನಾನೇ ಮಾತಾಡೀನಿ ಟೀಚರ್ ಕೂಡ. ನಮ್ಮ ಹುಡುಗರು ನೋಡ್ರಿ, ಈಗಿಂದ ಕಲಿಸಿದ್ವು ಅಂದ್ರೆ ಮುಂದೆ ನಮ್ಗೆ ಶಿಕ್ಷಣ ಬರ್ತೈತಿ ಹುಡುಗರಿಗೆ. ಈಗ ಕಲಿಸ್ಲಿಲ್ಲ ಅಂದ್ರೆ ಬರಂಗಿಲ್ಲ ರೀ.
ಕರೆಕ್ಟ್.
ಮುಂದೆ ಎರಡು ಹುಡುಗರ ಮೂರು ಹುಡುಗರ ಬಂದು ಬಂದು ಕುಂಡಾಕತ್ತು ರೀ. ನಾವೇನು ಹಚ್ಕೊಡಂಗಿಲ್ಲ, ನಾವು ರೊಕ್ಕ ತುಂಬ ಸಾಲಿಗೆ ಹಾಕ್ತೇವೆ ರೀ.
ಹ್ಞೂ
ಅಂತ ಇಲ್ರಿ, ಮತ್ತು ನಾವು ಬರ್ತೇವೆ ರೀ, ನಾವು ಹಚ್ಕೊಡ್ತೇವೆ ಅಂದ್ರು. ನೀವು ಪ್ರತಿಮಾನ ಆಗ ಬಿಟ್ಟು ಹೋಗ್ತಿತ್ತಂದ್ರೆ ನಾವು ಸಮಸ್ಯೆ ಬರ್ಲಾತಿತ್ತು ರೀ. ಆಕಿ ಟೀಚರ್ ರೀ, ಆಕಿ ಜರ ಹೆಚ್ಚು ಬಂದಕ್ಕಿದಾಳ್ರಿ. ಆಯ್ತು, ಆಕಿನ ಬೇರೆ ಕಡೆ ಹಾಕಿದಾರು. ಆಕಿನ ಬೇರೆ ಕಡೆ ಹಾಕಿದ್ರು ಭೀ ನೀ ಡಿಲಿವರಿ ಹೋಗಿರಿಲ್ಲ, ಆಕಿನ ನೀ ಕರ್ಸ್ಕೊಂಡು ನಿಮ್ಮ ಮ್ಯಾಗಿನ ಸಾಹೇಬ್ಗಳಿಗೆ ತಿಳಿಸ್ಕೇಸಿಂದ ಇಲ್ಲಾರ ಬ್ಯಾರೆದಾರ್ನಾರ ತಂದು ಹಾಕುತ್ತು. ಗಂಡ್ಸು ಮನುಷ್ಯನ ತಂದು ಹಾಕಿದಿ, ಅವ್ನು ಕಲ್ಸೋ ಹಕ್ಕಿಲ್ಲ. ನಾವೇನು ಇವ್ರಲ್ಲೇ ಶೆಡ್ಬಾದಾರ್ದ.
ಅವ್ರು ಯಾರು ರೀ? ಗನಸ ಎಲ್ಲಿ ಶೆಡ್ವಾ ಕನ್ನಡ ಸಲರನ್ರಿ?
ಹಾಂ, ಅವ್ರದ್ದು ಮುಗ್ದೈತತ್ತ ರೀ.
ಹ್ಞೂ,
ಅವ್ರು ಏನು ಆಟಗಳು ಏನೋ ಕಲಿಸ್ತಾರಂತ್ರಿ. ನಮ್ಮ ನಿಗೇನು ಬಂದಂದ್ರೆ ಎಲ್ಲ ಹೇಳ್ತಾಳೆ ಬಿಡ್ರಿ.
ಹ್ಞೂ
ಆಯ್ತು.
ನಮಗೂ ಅಷ್ಟು ಮಾಹಿತಿ ಇಲ್ಲ ರೀ. ನಾವು ಇಲ್ಲೇ ಸುಮ್ಮ ಮನೆ ಐತೆ ಐತೆ ಅನ್ನೋ ಸಾರ್ಕಿನಾಗ
ನೀವೆಲ್ಲರೂ ನೀವು ನೀವು ಸ್ವಂತ ಇಚ್ಛೆಯಲ್ಲೇ ಬೇರೆ ಹುಡುಗ ಬೇರೆ ಕಡೆ ತಗ ಹುಡುಗರ್ನ ಹಾಕಿರೋ, ನೀವು ಬೇರೆ ಕಡೆ ಹಾಕತ್ ಹೇಳ್ರಿ ನಿಮಗೆ.
ಇಲ್ಲ, ಅವ್ರು ಹೇಳಿಲ್ರಿ.
ಹಾಂ
ನಾ ಅವ್ರು ಹೇಳಿಲ್ರಿ. ಇಲ್ಲಿ ಸಾಲಿಗೆ ಸರಿಯಾಗಿ ಕಲಿಸ್ತೀಳ್ರಿ, ಕಲ್ಸಂಗಿಲ್ಲ ಅನ್ನಂಗಿಲ್ಲ ರೀ.
ಸರಿಯಾಗಿ ಕಲ್ಸೋರು ಇವ್ರು.
ಹುಡುಗರೇನು ಡಿಲಿವರಿ ಆಕತ್ತರ್ಲ, ಒಂದಕ್ಕೆ ಎರಡು ಜೋಪಾನ ಮಾಡ್ಕೊತ ಹೊಂಟ್ರಿ ಇವ್ರ. ನಮ್ಮ ಹುಡುಗರ ಶಿಕ್ಷಣ ಹಾಳಾಗ್ತಾವ್ರಿ.
ಹಾಂ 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 ಹಾಂ.
ಡೆಲಿವರಿ ಹೋಗ್ಯಾರ ರೀ?
ಅವ್ರು ಡಿಲಿವರಿ ಹೋಗ್ಯಾರ್ರಿ. ಪೈಲ ಡಿಲಿವರಿ ಆಯ್ತು, ಒಂದು ಹುಡುಗ ಆಯ್ತು, ತನ್ನ ಹುಡುಗನ ಸಿಡ್ಬಾಕ್ ಹಾಕಿಡ್ರಿ. ಮುಂದ್ರೆ ಎರಡನೇದಕ್ಕೆ ಡಿಲಿವರಿ ಆಯ್ತು ರೀ.
ಅಂದ್ರೆ ಅವ್ರ ಹುಡುಗನ ಬಿ ಇಲ್ಲಿ ಇಟ್ಕೊಲಿಲ್ಲ, ಅವ್ರ ಹುಡುಗರ ಶೇಳ್ಬಾಕ್ ಹಾಕಿರು, ಸ್ವಂತ ಹುಡುಗನ ಶೇಳ್ಬಾಕ್ ಹಾಕಿರು.
ಇಲ್ರಿ. ಹಾಕಿರಿ, ನೀವೇ ವಿಚಾರ ಮಾಡಿರಿ ಸರ್. ಹಾಂ, ಹಾಕಿರಿ ನೀವು.